ನಮಸ್ಕಾರ ಸ್ನೇಹಿತರೆ, ಒಂದ್ ಸಣ್ಣ ಕತೆ. ಒಂದ್ಸರಿ ಒಬ್ರು ಸಾಧುಗಳು ಹೀಗೆ ಭಿಕ್ಷೆ ಬೇಡ್ತಾ ಬೇಡ್ತಾ ಒಂದ್ ಮನೆ ಮುಂದೆ ಹೋದ್ರು. ಆ ಮನೆ ಗೃಹಿಣಿ ಸರಿ ಆಚೆ ಬಂದ್ಲು. ಬಂದು ಆ ಗುರುಗಳಿಗೆ, ಸಾಧುಗಳಿಗೆ ಏನೋ ಭಿಕ್ಷೆ ಹಾಕಕ್ ಹೋದ್ಲು. ಭಿಕ್ಷೆ ಹಾಕಿದ್ಮೇಲೆ ಕೇಳಿದ್ಲು, ಆ ಗುರುಗಳೇ ನನ್ಗೊಂದ್ ಸ್ವಲ್ಪ ಡೌಟ್ ಇದೆ, ನೀವು ನನಗೇನಾದ್ರೂ ಉಪದೇಶ ಮಾಡಿ ನನ್ನ ಮನಸ್ಸಿನ ದುಃಖ ಕಡಿಮೆ ಮಾಡ್ಬೇಕು. ಸರಿ, ಸಾಧುಗಳು ಅವ್ರ ಮುಖ ನೋಡಿದ್ರು. ನೋಡ್ಬಿಟ್ಟು ಹೇಳಿದ್ರು, ನೋಡಮ್ಮ ಒಂದ್ ಕೆಲಸ ಮಾಡೋಣ, ಇವತ್ತಾಗಲ್ಲ ನಾಳೆ ಬರ್ತೀನಿ, ಆದ್ರೆ ನಾನ್ ನಿನ್ಗೆ ಉಪದೇಶ ಮಾಡ್ಬೇಕಾದ್ರೆ ಒಂದ್ ಕಂಡೀಷನ್ ಇದೆ. ಏನಪ್ಪಾ ಅಂತಂದ್ರೆ, ನೀನ್ ಒಳ್ಳೆ ಪಾಯಸ ಮಾಡ್ಕೊಡ್ಬೇಕು ನಂಗೆ, ಆಯ್ತಲ್ಲ? ನಾಳೆ ಒಳ್ಳೆ ಪಾಯಸ ಮಾಡಿಟ್ಟಿರೋ, ನಾನ್ ಬಂದು ಪಾಯಸ ತಿನ್ಬಿಟ್ಟು ನಿಂಗೆ ಉಪದೇಶ ಮಾಡ್ತೀನಿ, ನೀನ್ ಸಂತೋಷವಾಗಿರ್ತೀಯ. ಸರಿ, ಇವಳು ಖುಷಿಯಾಗೋಯ್ತು ಪಾಪ. ಸರಿ, ಮಾರನೇ ದಿನ ಸಾಧುಗಳು ಬರ್ತಾರೆ ಅಂತ ಭಯ ಭಕ್ತಿಯಿಂದ ಈ ಗೃಹಿಣಿ ಬಹಳ ಒಳ್ಳೆ ಪಾಯಸ ಮಾಡಿದ್ಲು. ದ್ರಾಕ್ಷಿ, ಗೋಡಂಬಿ, ಹಾಲು ಎಲ್ಲ ಹಾಕಿ ತುಂಬಾ ಚೆನ್ನಾಗಿರೋ ಪಾಯಸ ತಯಾರು ಮಾಡಿದ್ಲು. ಇವರು ಸಾಧುಗಳು ಬಂದ್ರು. ಬಂದು ಅದೇ ಭಿಕ್ಷಾ ಪಾತ್ರೆ ಇರುತ್ತಲ್ಲ, ಸೊ ಭಿಕ್ಷಾ ಪಾತ್ರೆ ತಗೊಂಡ್ ಬಂದ್ರು. ಈ ಗೃಹಿಣಿ ಖುಷಿಯಾಗಿ ಆ ಪಾಯಸ ಹಾಕಕ್ ಹೋಗ್ತಾಳೆ. ಆ ಭಿಕ್ಷಾ ಪಾತ್ರೆ ಫುಲ್ಲು ಸೆಗಣಿ, ಬೇರೆ ಏನೇನೋ ಗಲೀಜಿದೆ. ಸರಿ, ಇವಳಾದ್ರು, ಗುರುಗಳೇ ಫಸ್ಟು ಆ ಪಾತ್ರೆ ಬದಲಾಯಿಸಿ, ಏನೇನೋ ಗಲೀಜಿದೆ ಅದ್ರಲ್ಲಿ. ಗುರುಗಳು ಹೇಳಿದ್ರೆ, ಪರವಾಗಿಲ್ಲಮ್ಮ, ಇದಕ್ಕೆ ಹಾಕು ಪಾಯಸ, ಪರವಾಗಿಲ್ಲ, ನಾನು ಕುಡಿತೀನಿ. ಹೇಳಿದ್ರು, ಗುರುಗಳೇ ಈ ಗಲೀಜು ಪಾತ್ರೆಲಿ ಪಾಯಸ ಕುಡಿಯಕ್ಕಾಗತ್ತಾ? ಫಸ್ಟ್ ಆ ಗಲೀಜೆಲ್ಲ ತೆಗೆದು ಬಿಡಿ, ಆಯ್ತಲ್ಲ, ಆ ಅದನ್ನ ಕ್ಲೀನ್ ಮಾಡ್ಕೊಂಡು ಬಂದ್ಮೇಲೆ ಪಾಯಸ ಹಾಕ್ತೀನಿ, ಅವಾಗ ಚೆನ್ನಾಗಿರುತ್ತೆ. ಇದನ್ನ ನೀವು ಕುಡಿಯಕ್ಕಾಗಲ್ಲ, ಕುಡಿಬಾರ್ದು ನೀವು, ಗಲೀಜೆಲ್ಲ ಇದ್ದಾಗ ಹೆಂಗ್ ಪಾಯಸ ಹಾಕಕ್ಕಾಗತ್ತೆ? ಗುರುಗಳು ಸ್ಮೈಲ್ ಮಾಡಿ ಹೇಳಿದ್ರು, ನೋಡಮ್ಮ ಇಷ್ಟೇ ಜೀವನನುವೆ, ನೀನ್ ಹೆಂಗ್ ಹೇಳಿದ್ಯಲ್ಲ ಪಾಯಸ ಹಾಕ್ಬೇಕು ಅಂದ್ರೆ ಫಸ್ಟ್ ಈ ಪಾತ್ರೆ ಕ್ಲೀನ್ ಆಗಿರ್ಬೇಕು ಅಂತ, ಹಂಗೆ ನೀನ್ ಸಂತೋಷವಾಗಿರಕ್ಕೆ ನಾನೇನಾದ್ರೂ ಉಪದೇಶ ಮಾಡ್ಬೇಕು ಅಂದ್ರೆ ಫಸ್ಟ್ ನಿನ್ನ ಮನಸ್ಸನ್ನ ಕ್ಲೀನ್ ಆಗಿ ಇಟ್ಕೋಬೇಕು. ಅರ್ಥ ಆಯ್ತಲ್ಲ? ಮನಸ್ಸಿನಲ್ಲಿ ಸಾವಿರಾರು ದುಗುಡಗಳು, ಬೇಜಾರುಗಳು, ಕೋಪ, ದ್ವೇಷ ಎಲ್ಲ ತುಂಬಿಕೊಂಡಿದ್ದಾಗ ಯಾವ ಉಪದೇಶ ತನ ಹೋಗುತ್ತೆ, ನೀನ್ ಹೆಂಗ್ ಸಂತೋಷವಾಗಿರಕ್ಕಾಗತ್ತೆ? ಅರ್ಥ ಆಯ್ತಾ? ಆದ್ರಿಂದ ನೀನೇನ್ ಮಾಡು, ಫಸ್ಟು ನಿನ್ನ ಮನಸ್ಸನ್ನ ಕ್ಲೀನ್ ಆಗಿ ಮಾಡ್ಕೊ. ಮನಸ್ಸನ್ನ ಕ್ಲೀನ್ ಮಾಡ್ಬೇಕು ಅಂದ್ರೆ ಏನು, ಏನೂ ಇಲ್ಲ, ಯಾರನ್ನ ದ್ವೇಷ ಮಾತಾಡ್ತಿದ್ದೀರಾ ಹೋಗಿ ಅವ್ರನ್ನ ಮಾತಾಡಿ, ಆಯ್ತಲ್ಲ? ದ್ವೇಷ ಅಸೂಯೆ ಎಲ್ಲ ಬಿಟ್ಬಿಡಿ, ಬಿಟ್ಬಿಡಕ್ ಟ್ರೈ ಮಾಡಿ. ಎಷ್ಟು ಸಾಧ್ಯನೋ ಅಷ್ಟು ಮನಸ್ಸನ್ನ ನಿರ್ಮಲವಾಗಿ ಇಟ್ಕೊಳ್ಳಿ, ಆವಾಗ ಸಂತೋಷವಾಗಿರ್ತೀಯ. ಆವಾಗ ಈ ರೀತಿ ಎಲ್ಲ ಉಪದೇಶಗಳು ನಿನ್ನ ಮೇಲೆ ವರ್ಕ್ ಆಗುತ್ತೆ. ಇಲ್ಲ ಅಂದ್ರೆ ಯಾವುದೇ ಭಕ್ತಿ, ಯಾವುದೇ ಉಪದೇಶನೂ ನಿನ್ನ ಮೇಲೆ ವರ್ಕ್ ಆಗಲ್ಲ ಅಂತ ಹೇಳಿದ್ರು. ಸ್ನೇಹಿತರೆ, ಎಷ್ಟೋ ಚೆನ್ನಾಗಿದೆಯಲ್ಲ ಈ ಕತೆ. ಇದು ಕಷ್ಟ ಅನ್ಸುತ್ತೆ, ಆದ್ರೆ ನಾವು ನಮ್ಮ ಮನಸ್ಸನ್ನ ನಿರ್ಮಲವಾಗಿಟ್ಕೊಂಡಾಗ ಮಾತ್ರ ಒಳ್ಳೆಯ ವಿಷಯಗಳು ಅದರ ಒಳಕ್ ಹೋಗಕ್ಕೆ ಸಾಧ್ಯ ಅಲ್ವಾ? ಆದ್ರಿಂದ ಸಾಧ್ಯ ಆದಷ್ಟು ನಮ್ಮ ಮನಸ್ಸನ್ನ ಪ್ರಶಾಂತವಾಗಿ ನಿರ್ಮಲವಾಗಿ ಇಟ್ಕೊಳ್ಳೋಕೆ ಪ್ರಯತ್ನ ಅಂತೂ ಮಾಡೋಣ ಅಲ್ವಾ ಸ್ನೇಹಿತರೆ? Thank you so much for listening. Thank you.